Hi friends, good morning to all. Welcome back to Kavya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಮಗಳಿಗೆ ನಾವು ಯಾವ ರೀತಿ ಸರಿ ಹಸಿಟ್ಟು ಮಾಡ್ಕೊತೀವಿ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಫಸ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ, ಎರಡು ಸೇರಿಗೆ ಎಷ್ಟೆಷ್ಟು ಹಾಕ್ತೀವಿ ಅಂತ ನೋಡೋಣ ಬನ್ನಿ. ಅಮ್ಮ ಎಷ್ಟೆಷ್ಟು ಹಾಕ್ತಾರೆ ಅಂತ ಅಂದ್ಬಿಟ್ಟು. ನಾವು ಮಾಡ್ಕೊತಿರೋದು second time. First time video ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ವೀಡಿಯೋ ಮಾಡಿದ್ದೀನಿ. ಯೂಸ್ಫುಲ್ ಆಗುತ್ತೆ ಎಲ್ರಿಗೂ ಅಂತ. ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಫಸ್ಟ್ ಅಕ್ಕಿನ ಒಂದು 3 ಹಿಡಿ ತೊಗೊಂಡು ಕೆಂಪಾಳ ಆಗೋವರೆಗೂ ಹುರ್ಕೊಂಡಿದ್ದಾರೆ. ನೆಕ್ಸ್ಟು ಮೆಣಸು ತೊಗೊಂಡಿದ್ದಾರೆ. ಮೆಣಸೇನು ಜಾಸ್ತಿ ತೊಗೊಂಡಿಲ್ಲ. ಮೆಣಸು ಮೆಂತ್ಯ ಜಾಸ್ತಿ ಹಾಕಿದರೆ ಕಹಿ ಬರ್ತದಂತೆ, ಮಕ್ಕಳು ತಿನ್ನಲ್ವಂತೆ. ಹಾಗಾಗಿ ಮೆಣಸೊಂದು 25 ಕಾಳು ಹಾಕಿದ್ದಾರೆ. ಮೆಂತ್ಯ ಒಂದು ಕಾಲು ಹಿಡಿ ಹಾಕಿರ್ಬೋದು ಅಷ್ಟೇ, ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ. ನೋಡಿ, ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ಅಂತ ಆದರೆ ಗೋಡಂಬಿ, ಬಾದಾಮಿ, ವಾಲ್ನಟ್, ಹೆಸ್ರುಕಾಳು, ಜೀರಿಗೆ, ಮೆಣಸು, ಮೆಂತ್ಯ, ಹೆಸ್ರುಕಾಳು, ಗೋಧಿ, ಅಕ್ಕಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊತೀವಿ. ಪಿಸ್ತಾ ಏನು ಯೂಸ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಪಿಸ್ತಾ ಬೇಕಾದಲ್ಲಿ ಯೂಸ್ ಮಾಡ್ಕೊಳ್ಳಿ, ನಮಗೇನು ಯೂಸ್ ಇಲ್ಲ ಅನ್ನಿಸ್ತು. ಹಾಗಾಗಿ ಡ್ರೈ ಫ್ರೂಟ್ಸ್ನೆಲ್ಲ ಏನಕ್ಕೆ ಹಾಕ್ತೀವಿ ಅಂದರೆ ಮಕ್ಕಳೆಲ್ಲ ಗ್ಲೋನೆಸ್ ಬರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ, ವೆಯ್ಟ್ ಗೇನ್ ಆಗ್ತಾರೆ ಅಂತ ಅಂದ್ಬಿಟ್ಟು ಹಾಕ್ತೀವಿ ಅಷ್ಟೇ. ನೋಡಿ, ಅಮ್ಮ ಎಷ್ಟೆಷ್ಟು ಹಾಕ್ತಾಯಿದ್ದಾರೆ ಎರಡು ಸೇರಿಗೆ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಡ್ರೈ ಫ್ರೂಟ್ಸು ಅಷ್ಟೇ ಜಾಸ್ತಿ ಹಾಕ್ಬಾರ್ದಂತೆ, ಗೋಧಿ ಕೂಡ ಜಾಸ್ತಿ ಹಾಕ್ಬಾರ್ದಂತೆ, ಹೊಟ್ಟೆ ಹಿಡಿಯುತ್ತಂತೆ ಮಕ್ಕಳಿಗೆ. ಹಾಗಾಗಿ ಗೋಧಿನೂ ಅಷ್ಟೇ ಒಂದು ಹಿಡಿ ಹಾಕಿದ್ದಾರೆ ಅಷ್ಟೇ ಎರಡು ಸೇರಿಗೆ. ಡ್ರೈ ಫ್ರೂಟ್ಸ್ನು ಅಷ್ಟೇ ಎಲ್ಲ ಒಂದೊಂದು ಹಿಡಿ ಹಾಕ್ಕೊಂಡಿದ್ದಾರೆ. ಅಮ್ಮ ಗೋಧಿ ಕ್ಲೀನ್ ಮಾಡ್ಕೊಂಬರಕ್ಕೆ ಹೋದರು. ನಾನೇ ಸ್ವಲ್ಪ ಇರಲಿ, ನಾನು ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಫ್ರೈ ಮಾಡೋಣ ಅಂತ ಹೋಗಿದ್ದೀನಿ. ನಾವು ವಾಲ್ನಟ್ಟು ಅಷ್ಟೇ ಜಾಸ್ತಿ ಹಾಕ್ಕೊಂಬಿಡಿ, ಒಂದು 10 ಹಾಕ್ಕೊಳ್ಳಿ ಅಷ್ಟೇ. ಅದು ಬ್ರೈನ್ ಏನೋ ಶಾರ್ಪ್ ಆಗುತ್ತೆ ಅಂತಾರೆ, ಹಾಗಾಗಿ ನಾವು ಕೂಡ ಹಾಕಿದ್ದೀವಿ ವಾಲ್ನಟ್ ಕೂಡ. ಅಮ್ಮ ನನಗೂ ಹೇಳ್ಕೊಡು, ನನಗೂ ಕಲ್ತ್ಕೊತೀನಿ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಕೇಳಿಕೊಂಡು ಹಾಗೆ ಮಾತಾಡಿಸ್ಕೊಂಡು ನಾನು ಕೂಡ ನೋಡ್ಕೊತಾ ಇದ್ದೀನಿ. ಯಾವಾಗಲೂ ಅಮ್ಮನೇ ಇರಲ್ವಲ್ಲ, ನಾವು ಕಲ್ತ್ಕೊಬೇಕಲ್ಲ. ಹಾಗಾಗಿ ನನ್ನ ಮಗಳಿಗೆ ನನ್ನ ಮಗಂಗೆ ಮಗಳು ಇಬ್ರಿಗೂ ಕೂಡ ನಮ್ಮ ಅಮ್ಮನೇ ಸರಿ ಹಸಿಟ್ಟು ಮಾಡಿಕೊಡೋದು, ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಹುರ್ಕೊಳೋದು. ಹಾಗಾಗಿ ಈ ಸಲ ನಾನು ಕಲ್ತ್ಕೊಳ್ಳೋಣ, ಯೂಸ್ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ದೀನಿ. ನನ್ನ ಮಗ ಹೋಗ್ಬಿಟ್ಟು ಅವ್ರ ಅಮ್ಮನ, ಅಮ್ಮ ಡ್ರೈ ಫ್ರೂಟ್ಸ್ ಕೊಡು, ಡ್ರೈ ಫ್ರೂಟ್ಸ್ ಕೊಡು ಅಂತ ಕೇಳ್ತಾ ಇದ್ದಾನೆ. ಅವನ ಅಜ್ಜಿ ಅನ್ನಲ್ಲ, ಅಮ್ಮನೇ ಅನ್ನೋದು. ಹಾಗಾಗಿ ನೋಡಿ, ನಾವು ಈ ಥರನೇ ಮಾಡ್ಕೊಂಡಿದ್ದು ಯೂಸ್ಫುಲ್ ಆಗುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸು ಕೆಂಪಾಳ ಆಗೋವರೆಗೂ ಹುರ್ಕೊಳ್ಳಿ, ಇಲ್ಲಾಂದರೆ ಸರಿ ಹಸಿಟ್ಟು ಚೆನ್ನಾಗಿ ಬರಲ್ವಂತೆ. ಆದರೆ ನುಣ್ಣಗೆ ಹಾಕ್ಸಿರ್ಬೇಕು. ಆಮೇಲೆ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಹುರಿದಿಲ್ಲ ಅಂದರೆ ಪಿಚ್ಕ ಪಿಚ್ಕ ಅಂತ ಆಗುತ್ತಂತೆ. ಹಾಗಾಗಿ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಹುರಿದ್ಬಿಟ್ಟು ಎಲ್ಲ ಒಂದು ದಬ್ರೆಗೆ ಹಾಕೊಂಡಿದ್ದಾರೆ. ನೋಡಿ, ಗೋಧಿ ಅಮ್ಮ ಎಷ್ಟು ಹಾಕೊಂಡ್ರು ಅಂತ ನಿಮ್ಗೆ ಕಾಣಿಸಿರ್ಬೋದು, ಅಷ್ಟೇ ಹಾಕೊಬೇಕು. ಅದು ಕೂಡ ಕೆಂಪಳ ಆಗೋವರೆಗೂ ಹುರ್ಕೊಬೇಕು. ನಾವು ಒಂದು 25 ಸೇರು ರಾಗಿನ ಫಸ್ಟೇ ತೊಳೆದ್ಬಿಟ್ಟು ಮಿಷಿನ್ಗೆ ಹಾಕ್ಸಿ ಒಣಗಿಸಿ ಮಿಷಿನ್ಗೆ ಹಾಕ್ಸ್ಕೊಂಬಂದು ಮಾಡಿಕೊಂಡಿರ್ತೀವಿ. ಹಿಂದಿನ ದಿನ ಎಲ್ಲ ನೀಟಾಗಿ ಒಣಗಿಸ್ಬಿಟ್ಟು, ಸರಿ ಹಸಿಟ್ಟು ಖಾಲಿ ಆಗಿದ್ದು ಹಿಂದಿನ ದಿನ ನೀಟಾಗಿ ಒಣಗಿಸ್ಬಿಟ್ಟು ನಾವು ಯೂಸ್ ಮಾಡ್ಕೊತೀವಿ. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕ್ಸಿ ಮಿಕ್ಸ್ ಮಾಡಿದ್ದಾಯಿತು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.